Kalaburagi ತಾಲೂಕಿನ ಸುಕ್ಷೇತ್ರ Honnakiranagi ಗ್ರಾಮದಲ್ಲಿ ಗ್ರಾಮ ದೇವತೆಯಾದ ಶ್ರೀ maragamma devi ಧ್ವನಿ ಸುರುಳಿ ಬಿಡುಗಡೆ ಸಮಾರಂಭ ಬಹಳ ಅದ್ಧೂರಿಯಾಗಿ ಸಾವಿರಾರು ಭಕ್ತರ ಮಧ್ಯೆ ದಿನಾಂಕ ಎರಡು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಜರುಗಿತು. ಅಂದು ಬೆಳಗ್ಗೆ ಧ್ವನಿ ಸುರುಳಿ ಬಿಡುಗಡೆಗೆ ಆಗಮಿಸಿದ ಶಾಸಕರಾದ ಎಮ್.ವೈ. ಪಾಟೀಲ್ ಮತ್ತು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ರಾಚೋಟೇಶ್ವರ ಸಂಸ್ಥಾನ ಮಠದ ಚಂದ್ರಗುಂಡ ಶಿವಾಚಾರ್ಯರನ್ನು ಕಮಿಟಿ ಅಧ್ಯಕ್ಷರಾದ ಬದ್ರಿನಾಥ್ ಬಿ ಸಜ್ಜನ್ ಶೆಟ್ಟಿ ಮತ್ತು ಎಲ್ಲ ಸದಸ್ಯರು ಬಹಳ ಅದ್ಧೂರಿಯಾಗಿ ಸ್ವಾಗತಿಸಿ ಬರಮಾಡಿಕೊಂಡರು. ಶಾಸಕರು ಮತ್ತು ಶಿವಾಚಾರ್ಯರು ಶ್ರೀ ಮರಗಮ್ಮ ದೇವಿಗೆ ಆರತಿ ಮಾಡಿ ದರ್ಶನ ಪಡೆದರು. ನಂತರ ಅವರನ್ನು ವೇದಿಕೆಗೆ ಬರಮಾಡಿಕೊಂಡರು. ತದನಂತರ ಶಾಸಕರಾದ ಎಮ್.ವೈ. ಪಾಟೀಲ್ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು.
ಈ ಕಾರ್ಯಕ್ರಮಕ್ಕೆ ಜೋರಾಗಿ ಚಪ್ಪಾಳೆಯನ್ನು ತಟ್ಟುವುದರ ಮುಖಾಂತರವಾಗಿ ಎಲ್ಲರೂ ಶುಭವನ್ನ ಕೋರಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ನಂತರ ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೆ ಗೌರವದಿಂದ ಸನ್ಮಾನಿಸಲಾಯಿತು.
ಮಾಡಿದ್ವಿ, ಅವರು ಕೂಡ ಈ ವೇದಿಕೆಗೆ ಬರ್ಬೇಕಂತೇಳಿ ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಮಾನ್ಯ
ನೋಡ್ರಿ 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 ನೋಡ್ರಿ, ಕೈ ಇಡ್ರಿ ಕೈ ಇಡ್ರಿ, ನೋಡ್ರಿ ನೋಡ್ರಿ.
ಮಾನ್ಯ ಶಾಸಕರಿಗೆ ಸನ್ಮಾನವನ್ನು ಮಾಡಿರ್ತಕ್ಕಂಥ ಅಶೋಕ್ ಈ ಕಾರ್ಯಕ್ರಮದ ಇನ್ನೋರ್ವ ವಿಶೇಷ ವ್ಯಕ್ತಿಗಳಾಗಿರ್ತಕ್ಕಂಥ
ಶಾಸಕ ಎಮ್.ವೈ. ಪಾಟೀಲ್ ಅವರಿಂದ ಧ್ವನಿ ಸುರುಳಿಯನ್ನು ಬಿಡುಗಡೆ ಮಾಡಿದರು.
ಆರತಿ ಬೆಳಗಿರೆ ಮರಗಮ್ಮ ತಾಯಿಗೆ, ಆರತಿ ಬೆಳಗಿರೆ ಮರಗಮ್ಮ ತಾಯಿಗೆ, Honnakiranagi ಪುರದ
ಇದೇ ಸಂದರ್ಭದಲ್ಲಿ ದೇವಸ್ಥಾನದ ಸಮಿತಿಯ ಅಧ್ಯಕ್ಷರಾದ ಬದ್ರಿನಾಥ್ ಬಿ ಸಜ್ಜನ್ ಶೆಟ್ಟಿ ದಂಪತಿಗಳಿಗೆ ಗಣ್ಯರಿಂದ ಆತ್ಮೀಯವಾಗಿ ಗೌರವಿಸಿ ಸನ್ಮಾನಿಸಲಾಯಿತು.
ಸನ್ಮಾನ ಕಾರ್ಯ ನಡೀತಾ ಇದೆ. ಎಲ್ಲರೂ ಜೋರಾಗಿ ಚಪ್ಪಾಳೆಯನ್ನ ತಟ್ಟಬೇಕಂತ ಹೇಳಿ ಅವರಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತೇನೆ.
ಏ, ಈ ಕಡೆ ನೋಡ್ರಿ ಎಲ್ಲರೂ, ಎಲ್ಲರೂ ಈ ಕಡೆ ಅಣ್ಣ, ಈ ಕಡೆ ಎಲ್ಲರೂ ಇದಾರೆ. ಸರಿ ಬರ್ರಿ ಎಲ್ಲರೂ, ಸರಿ ಬರ್ರಿ ಸೌಕರ, ಸರಿ ಬರ್ರಿ ಎಲ್ಲರೂ, ಸರಿ ಬರ್ರಿ.
ಸಮಾರಂಭದಲ್ಲಿ ದೇವಸ್ಥಾನದ ಅರ್ಚಕರು ಮರಿಯಪ್ಪ, ಕೆಪಿಸಿಸಿ ಸದಸ್ಯರು ಜ್ಯೋತಿ ಅರುಣ್ಕುಮಾರ್ ಪಾಟೀಲ್, ಬದ್ರಿನಾಥ್ ಸಜ್ಜನ್ ಶೆಟ್ಟಿ, ಸಾಯಿಬಣ್ಣ ನೀಲ್ಗೋಳ್, ಮಲ್ಲಿನಾಥ್ ಬುಸ್ಸಾ, ಮಲ್ಲಿಕಾರ್ಜುನ್ ಇಕ್ಕಳಕಿ, ಮಲ್ಲಿಕಾರ್ಜುನ್ ಮಣೂರ್, ಅರುಣ್ಕುಮಾರ್ ಕಂತೇಗೋಳ್ ಸೇರಿದಂತೆ ದೇವಸ್ಥಾನದ ಮುಖಂಡರು, ದೇವಿ ಭಕ್ತರು, ಗ್ರಾಮಸ್ಥರು ಭಾಗವಹಿಸಿದ್ದರು.
ಕಾರ್ಯಕ್ರಮ ಭಾಳ ಕನಸಿತ್ತು ಸರ್, ಭಾಳ ದಿನದ ಹಿಡಿದು ಹನ್ನೆರಡು ವರ್ಷದಿಂದ ಕಟ್ಟ ನಡೆದ ಸರ್. ಇದು ನಡೆದಿದ್ರು ನಾವು ಎಲ್ಲಿ ದುಡ್ಡು ಹಣ ತರ್ಲಿಕ್ಕೆ ಹೋಗಿಲ್ಲ. ಆಟೋಮೆಟಿಕ್ ಹಣ ಬರ್ತದ, ಅದು ಕೆಲಸ ಆಗ್ತದ ಹೋತ. ನಮ್ಮ ಇಂಜಿನಿಯರ್ ಸಾಬ್ರು ಶನಬಾಲಪ್ಪ ಕೋಣಿನವ್ರ ನೇತೃತ್ವ ನಡಿಲಿಕತ್ತದ ರೀ. ಇವತ್ತಿನ ಧ್ವನಿ ಸುರುಳಿ ಕಾರ್ಯಕ್ರಮದಾಗ ನಮ್ಮ ಸಾಹಿತ್ಯ ಬರೆದವ್ರು ಈರಮ್ಮ ಗುರು ಸ್ವಾಮಿ ಮಠ ಅವರು, ಮಲ್ಲಿನಾ ಮಲ್ಲಿಕಾರ್ಜುನ್ ಮಣೂರ್ ಸರ್, ಮತ್ತು ನಮ್ಮ ಶಾಸಕರು ಎಮ್ ವೈ ಪಾಟೀಲ್ರು, ಮತ್ತು ಇನ್ನೂ ಅನೇಕರು ಎಲ್ಲರೂ ಭಾಗವಹಿಸಿ ಇದು ಕಾರ್ಯಕ್ರಮ ಯಶಸ್ವಿಗೊಳಿಸ್ಯಾರ ಅಂತೇಳಿ.
ಆದಿಶಕ್ತಿ maragamma devi ಯ ಪುಣ್ಯಕ್ಷೇತ್ರದೊಳಗೆ ಧ್ವನಿಸುರುಳಿಯ ಭಕ್ತಿಗೀತೆಯನ್ನು ಇವತ್ತು ಲೋಕಾರ್ಪಣೆಗೊಳಿಸಿರುವಂಥದ್ದು. ಈ ಕ್ಷೇತ್ರ ಹೊನ್ನಕಿರಣಿಗಿಗೆ ವಿಶಿಷ್ಟವಾದಂಥ ತನ್ನದೇ ಆದಂಥ ಶಕ್ತಿಯುತವಾದಂಥ ಒಂದು ಕ್ಷೇತ್ರ ಇದು. ಜಾತಿ, ಮತ, ಪಂಥ, ಭೇದ ಯಾವುದನ್ನು ಲೆಕ್ಕಿಸದೆ ಎಲ್ಲರನ್ನ ಪ್ರೀತಿ ಮಾಡುವಂಥ ಒಂದು ಪುಣ್ಯಕ್ಷೇತ್ರ ಅದು ಮರಗಮ್ಮ ತಾಯಿ ದೇವಸ್ಥಾನ. ಆ ತಾಯಿಯ ಆಶೀರ್ವಾದವನ್ನು, ಯಾಕೆಂದರೆ ಆದಿಶಕ್ತಿ ಅನಂತ ರೂಪವನ್ನು ತಾಳಿ ಲೋಕಕ್ಕೆ ಭೂಮಿಗೆ ಬಂದಿರುವಂಥ ಕಂಟಕವನ್ನು, ದುಷ್ಟ ರಕ್ಕಸರನ್ನ ಸಂಹಾರ ಮಾಡುವುದಕ್ಕಾಗಿ ಆದಿಶಕ್ತಿ ಅನಂತ ರೂಪಗಳನ್ನು ತಾಳ್ತಾಳೆ. ಆ ದಿಶೆಯೊಳಗೆ ಅನಂತ ರೂಪದೊಳಗೆ ಈ ಮಾರಿಕಾಂಬ ಮರಗಮ್ಮ ಅನ್ನುವಂಥ ಒಂದು ವಿಶೇಷವಾದಂಥ ನೋಡ್ರಿ, ಇವತ್ತು ಶಿರಸಿ ಮಾರಿಕಾಂಬನೇ ಕಿರಣಿಗೆ ಮರಗಮ್ಮ. ಇಲ್ಲಿಂದ ಅಲ್ಲಿಂದ ಅಲ್ಲಿಗೆ ಹೋಗಿ ಅಲ್ಲಿ ಬೃಹತ್ತಾಗಿ ದೇವಸ್ಥಾನ ಒಂದು ಕ್ಷೇತ್ರವಾಗಿ ಬೆಳೆದಿದೆ. ಆದರೆ ಇದು ಸಣ್ಣ ಗ್ರಾಮ ಆಗಿರುವುದರಿಂದ ವಿಶೇಷವಾದಂಥ ಈಗ ಆ ತಾಯಿಯ ಪ್ರಚಾರಕ್ಕಾಗಿ ಆ ತಾಯಿಯ ಒಂದು ಎಲ್ಲ ಕಡೆಗೂ ಆಕೆಯ ಮಹಿಮೆಯನ್ನು, ಆಕೆಯಲ್ಲಿರುವಂಥ ವಿಶೇಷವಾದಂಥ ಶಕ್ತಿಯನ್ನು ಪ್ರಸಾರ ಮಾಡಬೇಕು ಅಂತ ಅನ್ನೋ ಕಾರಣಕ್ಕಾಗಿ ಶ್ರೀಮತಿ ಜ್ಯೋತಿ ಅರುಣ್ ಕುಮಾರ್ ಪಾಟೀಲ್ರವರ ಒಂದು ಧ್ವನಿಸುರುಳಿಯನ್ನು ಈ ನಾಡಿಗೆ ನೀಡಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಅದಕ್ಕೆ ಸಾಹಿತ್ಯ ರೂಪವನ್ನು ಕೊಟ್ಟಿರುವಂಥವರು ನಮ್ಮ ಈರಮ್ಮ ಗುರುಸ್ವಾಮಿಯವರು. ಜೊತೆಗೆ ಸಂಗೀತ ಒಂದು ಕಂಠದಾನ ಜೊತೆಗೆ ಒಂದು ಸಂಯೋಜನೆಯನ್ನು ಮಾಡಿರುವಂಥ ನಮ್ಮ ಮಲ್ಲಿಕಾರ್ಜುನ ಮಣ್ಣೂರವರು ಈ ಈ ಕಾರ್ಯಕ್ರಮವನ್ನು ಬಹಳ ಸುಂದರವಾಗಿ ಮಾನ್ಯ ಜನನಾಯಕರಾಗಿರುವಂಥ ಜನಪ್ರಿಯ ಶಾಸಕರಾಗಿರುವಂಥ ಎಮ್ ಆರ್ ಪಾಟೀಲರು ಈಗ ಉದ್ಘಾಟನೆಗೊಳಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಅಂಥ ಒಂದು ಆ ತಾಯಿಯ ಪ್ರಚಾರ ಪ್ರಸಾರ ನಾಡಿನಾದ್ಯಂತ ಭಕ್ತರ ಭಕ್ತಿಯೊಳಗೆ ಬ ಮನೆಯೊಳಗೆ ಭಕ್ತರ ಭಕ್ ಮನದೊಳಗೆ ತುಂಬಿಕೊಂಡಿರುವಂಥವಳು. ಆ ತಾಯಿಗೆ ಒಂದು ವಿಶೇಷವಾದಂಥ ಗೌರವ ಸಮರ್ಪಣೆಯನ್ನು ಜ್ಯೋತಿ ಮೇಡಮ್ ಅವರು ಇವತ್ತು ವಿಶೇಷವಾಗಿ ಧ್ವನಿಸುರುಳಿ ಮುಖಾಂತರವಾಗಿ ನಮ್ಮ ನಿಮ್ಮೆಲ್ಲರಿಗೆ ಒಂದು ಪರಿಚಯ ಮಾಡಿಕೊಟ್ಟಿದ್ದಕ್ಕಾಗಿ ಇವತ್ತಿನ ಈ ಕಾರ್ಯಕ್ರಮ ಬಹಳ ಸುಂದರವಾಗಿ ನೆರವೇರಿರುವಂಥದ್ದು. ಆ ಕಾರ್ಯಕ್ರಮಕ್ಕೆ ಪಾಲ್ಗೊಂಡಿರುವಂಥ ನಿಮ್ಮೆಲ್ಲರಿಗೂ ಕೂಡ ಆ ತಾಯಿಯ ಕರುಣೆ ಆಶೀರ್ವಾದ ಹರಿದು ಬರಲಿ ಅಂತ ಶುಭ ಹಾರೈಸಿ ನನ್ನ ಮಾತು ಮುಗಿಸ್ತೇನೆ.